ಬಹುಭಾಷಾ ನಟ ಕೋಟ ಶ್ರೀನಿವಾಸ ರಾವ್ ನಿಧನರಾಗಿದ್ದಾರೆ. ಅನಾರೋಗ್ಯ ಕಾರಣದಿಂದಾಗಿ ಅವರ ನಿವಾಸದಲ್ಲೇ ವಿಧಿವಶರಾಗಿದ್ದಾರೆ. ಇನ್ನು ಬಹುಭಾಷಾ ನಟ ಕೋಟ ಶ್ರೀನಿವಾಸ ರಾವ್ಗೆ ಎಂಬತ್ಮೂರು ವರ್ಷ ಆಗಿತ್ತು. ಅನಾರೋಗ್ಯ ಕಾರಣದಿಂದ ನಿವಾಸದಲ್ಲಿ ವಿಧಿವಶರಾಗಿದ್ದಾರೆ. ಹೈದರಾಬಾದ್ನಲ್ಲಿರುವ ಕೋಟ ಶ್ರೀನಿವಾಸ ರಾವ್ ಮನೆ. ಇನ್ನು ಹಾಸ್ಯ ಖಳನಾಯಕನ ಪಾತ್ರದಲ್ಲಿ ಶ್ರೀನಿವಾಸ ರಾವ್ ನಟಿಸಿದ್ರು. ಸುಮಾರು ಏಳ್ನೂರ ಐವತ್ತಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದರ ಹಿರಿಯ ನಟ ಶ್ರೀನಿವಾಸ ರಾವ್ ಕೊನೆಯ ಚಿತ್ರ ಸುವರ್ಣ ಸುಂದರಿ ಅಂತ ತೆಲುಗು, ಕನ್ನಡ, ತಮಿಳು, ಹಿಂದಿ ಚಿತ್ರಗಳಲ್ಲೂ ನಟನೆ ಮಾಡಿದರು. ಕನ್ನಡದ ನಮ್ಮ ಬಸವ, ರಕ್ತ ಕಣ್ಣೀರು ಚಿತ್ರಗಳಲ್ಲೂ ಕೂಡ ನಟನೆಯನ್ನು ಮಾಡಿದರು. ಹಾಗಾಗಿ ಇವ್ರನ್ನ ಬಹುಭಾಷಾ ನಟ ಅಂತಲೇ ಕರೀತಾ ಇದ್ರು. ಸಾಕಷ್ಟು ಬೇರೆ ಬೇರೆ ಭಾಷೆಯಲ್ಲಿ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಈಗಾಗಲೇ ಹೇಳಿದಾಗೆ ರಕ್ತ ಕಣ್ಣೀರು, ನಮ್ಮ ಬಸವ ಮತ್ತು ಬೇರೆ ಬೇರೆ ಚಿತ್ರಗಳಲ್ಲಿ ಕೂಡ ಮಾಡಿದ್ದಾರೆ. ಆಮೇಲೆ ತೆಲುಗು, ತಮಿಳು ಹೀಗೆ ಬೇರೆ ಬೇರೆ ಚಿತ್ರಗಳಲ್ಲೂ ಕೂಡ ಮಾಡಿದ್ದಾರೆ. ಪದ್ಮಶ್ರೀ, ನಂದಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಕೂಡ ಇವರ ಮುಡಿಗೇರಿತ್ತು. ಬಹುಭಾಷಾ ನಟ ಕೋಟ ಶ್ರೀನಿವಾಸ ರಾವ್ ಎಂಬತ್ಮೂರು ವರ್ಷ ಅವರಿಗೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದಾರೆ. ಅನೇಕ ಚಿತ್ರಗಳಲ್ಲಿ ಕ ಖಳನಾಯಕನಾಗಿ, ಆಮೇಲೆ ಹಾಸ್ಯ ಪಾತ್ರದಲ್ಲೂ ಕೂಡ ಇವ್ರನ್ನ ಗುರುತಿಸ್ತಾ ಇದ್ರು. ಸಾಕಷ್ಟು ಇವರೊಂದು ತೆರೆ ಮೇಲೆ ಬಂದರೆ ಸಾಕು, ಅಲ್ಲಿ ಒಂದೇನೊಂದು ಹೈಪ್ ಕ್ರಿಯೇಟ್ ಆಗ್ತಾ ಇತ್ತು. ಅವ್ರು ಯಾವುದೇ ಸಿನಿಮಾದಲ್ಲಿ ಇವರು ಶ್ರೀನಿವಾಸ ರಾವ್ ಬಂದರು ಅಂದರೆ ಒಂದು ಒಂದು ಕಡೆ ಕಾಮಿಡಿಯನ್ ಆಗಿನೂ ಮಾಡಿದ್ದಾರೆ, ವಿಲನ್ ಆಗಿನೂ ಕೂಡ ಮಾಡಿದ್ದಾರೆ, ಪೋಷಕ ನಟನಾಗೂ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಪಾತ್ರ ಕೊಟ್ಟರೂ ಕೂಡ ಸು ಸುಲಲಿತವಾಗಿ ಅದನ್ನು ಅಭಿನಯ ಮಾಡುವಂತಹ ಒಂದು ಕರಗತವನ್ನು ಬೆಳೆಸ್ಕೊಂಡಿದ್ದಂತಹ ಒಬ್ಬ ಹಿರಿಯ ನಟನನ್ನು ಇವತ್ತು ಕೇವಲ ಯಾವುದೋ ಒಂದು ಇಂಡಸ್ಟ್ರಿಗೆ ಸೀಮಿತ ಆಗಿಲ್ಲ ಬಹುಭಾಷಾ ನಟ ಇವರು. ಇವತ್ತು ಕನ್ನಡಕ್ಕೂ ಲಾಸು, ಸ್ಯಾಂಡಲ್ವುಡ್ಗೂ ಲಾಸು, ತೆಲುಗು, ತಮಿಳು, ಹಿಂದಿ ಹೀಗೆ ಅನೇಕ ಭಾಷೆಗಳಲ್ಲಿ ಇವರು ಅಭಿನಯ ಮಾಡಿರೋದ್ರಿಂದ ಒಂಥರ ಒಂದು ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಇಂತಹ ಹಿರಿಯ ನಟರನ್ನು ಕಳ್ಕೊಂಡು ಇವತ್ತು ಚಿತ್ರರಂಗ ಬರಿದಾಗ್ತಾ ಇದೆ. ಯಾಕಂದರೆ ಇವತ್ತು ಇತ್ತೀಚೆಗೆ ಬರ್ತಾ ಇರುವಂತಹ ನಟರಿಗಿಂತನೂ ಈ ಹಿಂದಿನ ನಟರ ಬಗ್ಗೆ ಸಾಕಷ್ಟು ಭಕ್ತಿಭಾವದಿಂದ ಜನ ನೋಡ್ತಾರೆ. ಕಾರಣ, ಅವರು ಮನೋಜ್ಞವಾಗಿ ಅಭಿನಯ ಮಾಡ್ತಾರೆ, ತುಂಬ ನ್ಯಾಚುರಲ್ ಆಗಿ ಅಭಿನಯ ಮಾಡ್ತಾರೆ, ಕಲಾ ಸರಸ್ವತಿಯನ್ನು ಮೈಗೂಡಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ, ಶಂಕರ್ನಾಗ್ ಅವ್ರನ್ನ ಈ ಎಷ್ಟೊಂದು ಕೊಂಡಾಡ್ತಾ ಇರ್ತೀವಿ ಅಂದರೆ, ಯಾಕಂದರೆ ಅವ್ರ ಅಭಿನಯನೇ ಹಾಗೆ. ಅವರು ನೂರು ಚಿತ್ರ, ನೂರೈವತ್ತು, ಇನ್ನೂರು ಚಿತ್ರಗಳಲ್ಲಿ ಅಭಿನಯ ಮಾಡಿ ಪ್ರತಿಯೊಂದು ಪಾತ್ರದಿಂದ ಪಾತ್ರಕ್ಕೆ ವಿಭಿನ್ನವಾಗ್ತಾ ಇತ್ತು. ಮತ್ತು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಚಿತ್ರಗಳಲ್ಲಿ ಮಾಡ್ತಾ ಇದ್ರು. ಈ ಶ್ರೀನಿವಾಸ ರಾವು ಹೀಗೆ ಅನೇಕ ಹಿರಿಯ ನಟರೆಲ್ಲ ಒಂದು ಸಮಾಜಕ್ಕೆ ಒಂದು ಮಾದರಿಯಾಗುವಂಥ ಸಿನಿಮಾ ಜೊತೆಗೆ ಆ ಸಿನಿಮಾದಿಂದ ಸಾಕಷ್ಟು ಜನ ಬದಲಾವಣೆಯಾಗಿದ್ದಾರೆ. ಸಾಕಷ್ಟು ಜನ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ನಾಗರಿಕನಾಗಿ ಬದುಕಲಿಕ್ಕೂ ಸಹ ಸಿನಿಮಾ ಮಾಡ್ತಾ ಇದ್ರು. ಕಮರ್ಷಿಯಲ್ ದೃಷ್ಟಿಯಿಂದ ಸಿನಿಮಾ ಮಾಡ್ತಾ ಇರಲಿಲ್ಲ. ಅಂತಹ ಅನೇಕ ಸಿನಿಮಾಗಳಲ್ಲಿ ಶ್ರೀನಿವಾಸ ರಾವ್ ಅಭಿನಯ ಮಾಡಿದ್ದಾರೆ.